నేను ఎక్కడికి వెళ్ళలేదు, నేను హైదరాబాద్లోనే ఉన్నాను. సో ఒక ఫామ్ హౌస్లో ఎంజాయ్ చేస్తున్నాను, చిల్ అవుతున్నాను. సో నా మీద వచ్చే news ఫేక్ news, అది అక్కడ మరి ఎవరున్నారో ఏమో నాకు తెలియదు. సో అది ఫేక్ news అండి, అవన్నీ నమ్మొద్దు. సో అది ఫేక్ news అండి, అవన్నీ నమ్మొద్దు.
Bengaluru IT BT city, Bengaluru fashion city, Bengaluru garden city ಅಂತೆಲ್ಲ ಕರೆಯಲ್ಪಡ್ತಿತ್ತು. ಅದ್ಯಾಕೋ ಬೆಂಗಳೂರು ಇತ್ತೀಚಿನ ದಿನಗಳಲ್ಲಿ ವಿದೇಶಿಯ ವ್ಯಾಮೋಹದಲ್ಲಿ ಇಲ್ಲಿನ ಯುವಜನತೆ ಹಾದಿ ತಪ್ತಾ ಇದೆಯಾ, ಮಾದಕ ವಸ್ತುಗಳ ವ್ಯಸನಿಗಳಾಗ್ತಿದ್ದಾರಾ ಅಂತಹದ್ದೇ ಒಂದು ಘಟನೆ. ಹೈದರಾಬಾದ್ ಮೂಲದವರು IT BT ಟೆಕ್ಕಿಗಳು, ಚಿತ್ರನಟರು, ಸಿನಿಮಾ ಖ್ಯಾತ ನಟಿಯಾಗಿರುವಂತಹ ಹೇಮಾ ಸೇರಿದಂತೆ ಇವರು ಬರ್ತ್ಡೇ ಪಾರ್ಟಿಯ ನೆಪದಲ್ಲಿ ರೇವ್ ಪಾರ್ಟಿ ನಡೆಸಿದಂತಹ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸಿಂಗೇನ ಅಗ್ರಹಾರ ಬಳಿ ಇರುವಂತಹ ಖಾಸಗಿ ಫಾರ್ಮ್ ಹೌಸ್ ಒಂದರಲ್ಲಿ ನಡೆದಿದೆ. ಇನ್ನು ತೆಲುಗು ನಟಿಯ ಪುರಾಣವಂತೂ ಹೇಳತೀರದು. ಈಕೆ ಈ ರೇವ್ ಪಾರ್ಟಿಯಲ್ಲಿ ಸಿಕ್ಕಿಬಿದ್ದಿದ್ದನ್ನ ಬೆಳಗ್ಗೆ ಪೊಲೀಸ್ನವರು ಖಚಿತಪಡಿಸಿದರು, ಮಾಧ್ಯಮದವರು ಕೂಡ ಖಚಿತಪಡಿಸಿದರು. ಮಧ್ಯಾಹ್ನದ ವೇಳೆಗೆ ಐ ಡ್ರಾಮಾವನ್ನೇ ಈ ಚಿತ್ರನಟಿ ನಡೆಸಿದಳು.
హాయ్ అండి, నేను ఎక్కడికి వెళ్ళలేదు, నేను హైదరాబాద్లోనే ఉన్నాను. సో ఒక ఫామ్ హౌస్లో ఎంజాయ్ చేస్తున్నాను, చిల్ అవుతున్నాను. సో నా మీద వచ్చే news ఫేక్ news, అది అక్కడ మరి ఎవరున్నారో ఏమో నాకు తెలియదు. సో అది ఫేక్ news అండి, అవన్నీ నమ్మొద్దు. Okay, thank you.
ಈ ಒಂದು ಫಾರ್ಮ್ ಹೌಸ್ ನಲ್ಲಿ ರಾತ್ರಿ ಡಿಜೆ ಸೌಂಡ್ಗಳೊಂದಿಗೆ ಆಂಧ್ರ ಮೂಲದ ಓರ್ವ ಈವೆಂಟ್ ಮ್ಯಾನೇಜ್ಮೆಂಟ್ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿದ್ದಂತ ವಾಸೂರವರ ಬರ್ತ್ಡೇ ಅಂಗವಾಗಿ ಸೇರಿದ್ದಂತಹವರು ರಾತ್ರಿ ಇಡೀ ರೇವ್ ಪಾರ್ಟಿಯನ್ನು ನಡೆಸಿದ್ದಾರೆ, ಮಾದಕ ವಸ್ತುಗಳನ್ನ ಸೇವಿಸಿದ್ದಾರೆ ಅಂತೇಳಿ ಖಚಿತ ಮಾಹಿತಿಯ ಮೇರೆಗೆ ಸಿಸಿಬಿ ಪೊಲೀಸ್ನವರು ಮಧ್ಯರಾತ್ರಿ ದಾಳಿಯನ್ನ ನಡೆಸಿ ಹಲವರನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ.
News paper, A4 sheet, towel, kerchief.
Madam, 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 ಒಂದು ನಿಮಿಷ. Tell madam, what happen madam inside? ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಗಾಡಿ ನಂಬರ್, ಗಾಡಿ ನಂಬರ್.
ಓಡು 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 ಓಡು.
ಮೊಬೈಲ್ ಹಿಂದೆ ಇಡಿರಿ. ಹಿಂದೆ ಬನ್ನಿ.
News paper, A4 sheet, towel.
Hema ಚಿಲ್ಡೇಮಾ.
ಹಿಂದ್ಗಡೆ ಬರ್ತಿದೆ ಸರ್.
ACP.
ಒಂದ್ ನಿಮಿಷ ಇರೋಣ, ಆಯ್ತು. ಒಂದ್ ಸೆಕೆಂಡ್ ತಗೊಳ್ರ, ಬೇಗ ಅಡ್ಡ ಹಾಕಿದೀನಿ ಏನ್ರಲ್ಲ ತಗೊಳ್ಳಿ.
ನಿಲ್ಸೋಣ ಸ್ವಲ್ಪ, ಇಳಿಸ್ಬಿಡೋಣ. ಆಯ್ತು, ಇಳಿಸ್ಬಿಡೋಣ.
ಲೈಟ್ ಹಾಕ್ರ, ಲೈಟ್ ಹಾಕ್ರಪ್ಪ, ಲೈಟ್ ಹಾಕ್ರೋ.
ಸಾಕು ಬಿಡಿ ಸರ್. ಸರ್ ತೆಗೀರಿ. ಸರಿ ರೀ ಸರ್, ಸೈಡ್ ಬನ್ನಿ ಸರ್. ಸರ್ ಸೈಡ್ ಬನ್ನಿ. ಕೈ ಬಿಡಿ, ಕೈ ಬಿಡಿ ಬ್ರೋ.
ಇಡೀ ದಿನ ಎಲ್ಲರನ್ನು ಕೂಡ ತೀವ್ರವಾದಂತಹ ತಪಾಸಣೆಗೆ ಒಳಪಡಿಸಲಾಯಿತು. ಇದರ ನಡುವೆ ತೆಲುಗು ಚಿತ್ರನಟಿಯಾಗಿರುವಂತಹ ಹೇಮಾರವರು, ನಾನು ಯಾವುದೇ ರೇವ್ ಪಾರ್ಟಿಯಲ್ಲಿ ಸಿಕ್ಕಿ ಬಿದ್ದಿಲ್ಲ, ಬದಲಿಗೆ ನಾನು ಹೈದರಾಬಾದ್ನ ಒಂದು ಫಾರ್ಮ್ ಹೌಸ್ ನಲ್ಲಿ ಚಿಲ್ ಮಾಡ್ತಿದ್ದೇನೆ, ಕನ್ನಡದ ಮಾಧ್ಯಮದವರು ಸುಳ್ಳು ಹೇಳ್ತಿದ್ದಾರೆ ಅಂತೇಳಿ ಕನ್ನಡದ ಮಾಧ್ಯಮದವರ ಮೇಲೆ ಮತ್ತು ಪೊಲೀಸ್ನವರ ಮೇಲೆ ಗೂಬೆ ಕೂರಿಸಲು ಯತ್ನಿಸಿದ್ದಂತಹ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪೊಲೀಸ್ನವರು ಆಕೆಯನ್ನ ತೀವ್ರವಾದಂತಹ ತನಿಖೆಗೆ ಒಳಪಡಿಸಿದ್ರು. ಆಕೆ ಇಲ್ಲೇ ಇದ್ಲು. ಪೊಲೀಸ್ನವ್ರನ್ನ ಮತ್ತು ಮಾಧ್ಯಮದವರನ್ನ ಹಾದಿ ತಪ್ಪಿಸೋದಕ್ಕೆ ಪ್ರಯತ್ನಿಸಿದ್ದು ಯಾಕೆ ಅಂತೇಳಿ ಆ ಒಂದು ಪ್ರಕರಣ ಮತ್ತಷ್ಟು ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತು.
హాయ్ అండి. నేను ఎక్కడికి వెళ్ళలేదు. నేను హైదరాబాద్‌లోనే ఉన్నాను. సో, ఒక ఫామ్ హౌస్‌లో ఎంజాయ్ చేస్తున్నాను. చిల్ అవుతున్నాను. సో, నా మీద వచ్చే news ఫేక్ news. అది అక్కడ మరి ఎవరున్నారో ఏమో నాకు తెలీదు. సో, అది ఫేక్ news అండి. అవన్నీ నమ్మొద్దు. ఓకే. Thank you.
ಆನಂತರ ಪೊಲೀಸ್ನವರು ಅಲ್ಲಿದ್ದಂತಹ 30ಕ್ಕೂ ಹೆಚ್ಚು ಮಹಿಳೆಯರು, ಯುವಕರು ಸೇರಿದಂತೆ 101 ಜನರನ್ನ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿ ಈಗ ತೀವ್ರವಾದಂತಹ ಶೋಧವನ್ನ ನಡೆಸ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಬಳಸಲ್ಪಟ್ಟಿರುವಂತಹ ಮಾದಕ ವಸ್ತುಗಳು ಏನೆಲ್ಲ ಇದೆ, ಇವರಿಗೆ ಯಾರೆಲ್ಲ ಸರಬರಾಜು ಮಾಡಿದ್ರು ಅನ್ನೋದನ್ನ ಎಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇನ್ನು ತೆಲುಗು ನಟಿಯ ಪುರಾಣವಂತೂ ಹೇಳತೀರದು. ಈಕೆ ಈ ರೇವ್ ಪಾರ್ಟಿಯಲ್ಲಿ ಸಿಕ್ಕಿಬಿದ್ದಿದ್ದನ್ನ ಬೆಳಗ್ಗೆ ಪೊಲೀಸ್ನವರು ಖಚಿತಪಡಿಸಿದರು, ಮಾಧ್ಯಮದವರು ಕೂಡ ಖಚಿತಪಡಿಸಿದರು. ಮಧ್ಯಾಹ್ನದ ವೇಳೆಗೆ ಐ ಡ್ರಾಮಾವನ್ನೇ ಈ ಚಿತ್ರನಟಿ ನಡೆಸಿದಳು.
హాయ్ అండి, నేను ఎక్కడికి వెళ్ళలేదు, నేను హైదరాబాద్లోనే ఉన్నాను. సో ఒక ఫామ్ హౌస్లో ఎంజాయ్ చేస్తున్నాను, చిల్ అవుతున్నాను. సో నా మీద వచ్చే news ఫేక్ news, అది అక్కడ మరి ఎవరున్నారో ఏమో నాకు తెలియదు. సో అది ఫేక్ news అండి, అవన్నీ నమ్మొద్దు. Okay, thank you.
ಶ್ವಾನದಳವನ್ನ ಕರೆಸಿ ಅವರು ಬಂದಿದ್ದಂತ ಎಲ್ಲ ವಾಹನಗಳನ್ನು ಕೂಡ ತೀವ್ರ ತಪಾಸಣೆಗೆ ಒಳಪಡಿಸಲಾಯಿತು. ನಂತರ ವೈದ್ಯಕೀಯ ಪರೀಕ್ಷೆಗೂ ಕೂಡ ಒಳಪಡಿಸಿದಂತಹ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಪರಮೇಶ್ವರ್ ದೃಷ್ಟಿ ಗಿಷ್ಟಿ ಆಗ್ಬಿಟ್ಟದ್ ಬಿಡ್ರಪ್ಪ. ಪರಮೇಶ್ವರ್ ದೃಷ್ಟಿ ಗಿಷ್ಟಿ ಆಗ್ಬಿಟ್ಟದ್ ಬಿಡ್ರಪ್ಪ.
ಈ ಕಡೆ ಬಾ, ಈ ಕಡೆ, ಈ ಕಡೆ ಬಾ.
ಪರಮೇಶ್ವರ್ ದೃಷ್ಟಿ ಗಿಷ್ಟಿ ಆಗ್ಬಿಟ್ಟದ್ ಬಿಡ್ರಪ್ಪ.
ಈ ಕಡೆ ಬಾ, ಈ ಕಡೆ, ಈ ಕಡೆ ಬಾ.
ಭಾಗಿಯಾಗಿದೆ ನನ್ನ ಮಾಹಿತಿ ಸದ್ಯಕ್ಕೆ ಸಿಗ್ತಿರುವಂಥದ್ದು. ಸದ್ಯ ಸುಮಾರು 50ಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ ಸಿಸಿಬಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಡಾಗ್ ಸ್ಕ್ವಾಡ್ನ ಸಮ್ಮುಖದಲ್ಲಿ ಜೊತೆಗೆ ಸೋಕೋ ಟೀಮ್ ಕೂಡ ಇಲ್ಲಿ ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತಿರುವಂತದ್ದು ವಿಜಯ್.
ಇನ್ನು ತೆಲುಗು ನಟಿಯ ಪುರಾಣವಂತೂ ಹೇಳತೀರದು. ಈಕೆ ಈ ರೇವ್ ಪಾರ್ಟಿಯಲ್ಲಿ ಸಿಕ್ಕಿಬಿದ್ದಿದ್ದನ್ನ ಬೆಳಗ್ಗೆ ಪೊಲೀಸ್ನವರು ಖಚಿತಪಡಿಸಿದರು, ಮಾಧ್ಯಮದವರು ಕೂಡ ಖಚಿತಪಡಿಸಿದರು. ಮಧ್ಯಾಹ್ನದ ವೇಳೆಗೆ ಐ ಡ್ರಾಮಾವನ್ನೇ ಈ ಚಿತ್ರನಟಿ ನಡೆಸಿದಳು.
హాయ్ అండి, నేను ఎక్కడికి వెళ్ళలేదు, నేను హైదరాబాద్లోనే ఉన్నాను. సో ఒక ఫామ్ హౌస్లో ఎంజాయ్ చేస్తున్నాను, చిల్ అవుతున్నాను. సో నా మీద వచ్చే news ఫేక్ news, అది అక్కడ మరి ఎవరున్నారో ఏమో నాకు తెలియదు. సో అది ఫేక్ news అండి, అవన్నీ నమ్మొద్దు. Okay, thank you.
ಇವ್ರು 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 ಇವರು ಸಾಹೇಬ್ರಿಗೆ ಹೇಳ್ಬಿಟ್ಟು, ಸಾಹೇಬ್ರಿಗೆ ಹೇಳ್ಬಿಟ್ಟು.
ಕರ್ಕೊಂಡು ಆಯ್ತು ಆಯ್ತು, ಕ್ಲೋಸ್ ಮಾಡಿ.
ಆಯ್ತಲ್ಲ ಒಂದು. ಸರ್, ಅವ್ರ ಗಾಡಿ ಯಾವ್ದು ಕೇಳ್ಬಿಡಿ ಸರ್, ಚೆಕ್ ಮಾಡೋಣ.
ಏನು ಸಾಯ್ತಾರ?
ಯಾರು?
ಹಲೋ,
ಏ ಇರಿ ಇರಿ ಇರಿ.
ಇಲ್ಲ ಇದು ಎರ್ಟಿಗಾ. ಇದು ಮೊಬೈಲ್ ಕೊಡಪ್ಪ ಇಲ್ಲ.
ಅಂತಲ್ಲ, ಅದು ಕೀ ಬೇಕಂತ. ಡಿಕ್ಕಿ ಪ್ರೆಸ್ ಮಾಡು ಅಲ್ಲೇ.
Long press.
Long press ಮಾಡು.
ಕರ್ಕೊಂಡ್ಬಂದು ಸೋಕೋ ಟೀಮ್ ಜೊತೆಗೆ ಡಾಗ್ ಸ್ಕ್ವಾಡ್ನ ಸಮ್ಮುಖದಲ್ಲಿ ಇಲ್ಲಿ ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತ ಉದ್ಯಮಿಗಳ ಮಕ್ಕಳು ಯಾವ ರೀತಿಯಾಗಿ ಮುಖವನ್ನು ಮುಚ್ಕೊಳ್ತಿದ್ದಾರೆ ಒಂದು ವಿಜುವಲ್ ಅನ್ನು ತೋರಿಸುವಂತ ಕೆಲಸವನ್ನು ಮಾಡ್ತೀವಿ. ಸುಮಾರು 25ಕ್ಕೂ ಹೆಚ್ಚು ಕಾರ್ಗಳನ್ನ ಸಿಸಿಬಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡು ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕೇವಲ ಉದ್ಯಮಿಗಳ ಮಕ್ಕಳು ಮಾತ್ರ ಅಲ್ಲ, ಸಿನಿಮಾ ರಂಗದವರು, ಸಿನಿಮಾ ಕಿರುತೆರೆಯವರು, ಉದ್ಯಮಿಗಳ ಮಕ್ಕಳು, ಜೊತೆಗೆ ಬೆಂಗಳೂರಿನ ಫೇಮಸ್
ಆರೋಪಿಗಳನ್ನ ಕರ್ಕೊಂಡು ಹೋಗಿ ಆ ಒಂದು ವೆಹಿಕಲ್ಸ್ ನ ತಪಾಸಣೆ ಮಾಡ್ತಾ ಇರ್ಬೋದು. ಡಾಗ್ ಸ್ಕ್ವಾಡ್ ಜೊತೆಗೆ ಎಫ್ಎಸ್ಎಲ್ ಅವರ ಜೊತೆಗೆ ಆ ಒಂದು ವರದಿಯನ್ನ ಪಡಿತಾ ಇರುವಂತದ್ದು. ಕರೆದುಕೊಂಡು ಬರದೆ ಅನ್ಕೋ ರಾಕ ಅನ್ನುವಂಥ ರಾಣಾ ಅನ್ನುವಂತಹ ಒಂದು ಡಾಗಿ BMW ಆಗಿ ಹಾಗೆ ಮರ್ಸಿಡಿಸ್ ಬೆಂಜ್ ಒಳಗಡೆ ಇದ್ರೆ ಹೊರಗಡೆ ಕೂಡ ವಾಹನಗಳು ಇರುವಂಥದ್ದು. ಆ ಒಂದು ವಾಹನಗಳಲ್ಲಿ ಯಾವ ಏನೇನು ಇಲ್ಲಿ ಬಳಸಿದ್ದಾರೆ ಅನ್ನುವಂಥದ್ದು, ಹಾಗೆ ಏನೇನು ಇಟ್ಟಿದ್ದಾರೆ ಇಲ್ಲಿ ಒಳಗಡೆ, ಕಾರ್ನಲ್ಲಿ ಏನಿದೆ, ಮಾತ್ರೆಗಳು ಎಷ್ಟರ ಮಟ್ಟಿಗೆ ಡ್ರಗ್ಸ್ ಇದೆ ಅಥವಾ ಏನ್ ತಂದಿದ್ದಾರೆ ಇವರು ಅಲ್ಲಿಂದ ಹೊರ ರಾಜ್ಯಗಳಿಂದ ಈ ಪಾರ್ಟಿಯಲ್ಲಿ ಬಳಸೋದಕ್ಕೆ ಅನ್ನುವಂಥದ್ದನ್ನ ಚೆಕ್ ಮಾಡ್ತಾ ಇರುವಂಥದ್ದು, ಪರಿಶೀಲನೆ ಮಾಡ್ತಾ ಇರುವಂಥದ್ದು ಲೀನಕ್ಸ್. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಏನಂತ ಅಂದ್ರೆ, ನಿನ್ನೆ ಒಳಗಡೆ ಫಾರ್ಮ್ ಏನಿದೆ, ಆ ಒಂದು ಫಾರ್ಮ್ ಹೌಸ್ನಲ್ಲಿ ಒಂದು ಕಾಕಿನಿ ಗೋವರ್ಧನ್ ರೆಡ್ಡಿ ಅವರ ಒಂದು.
ಹಾಗೆ ನಂತರ ಇವಳು ಒಳಗಡೆ ಇದ್ದಾಳೆ ಅಂತ ಹೇಳಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತೊಮ್ಮೆ ಖಾತ್ರಿಪಡಿಸಿದರು. ನಲ್ಲಿ ಖಾಸಗಿಯ ಫಾರ್ಮ್ ಹೌಸ್ ನಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಮಧ್ಯಭಾಗದಲ್ಲಿ ಸಿಂಗೇನ ಅಗ್ರಹಾರದಲ್ಲಿರುವಂತಹ ಖಾಸಗಿ ಫಾರ್ಮ್ ಹೌಸ್ ನಲ್ಲಿ ಈಗ ರೇವ್ ಪಾರ್ಟಿ ನಡೆದಿರುವಂತದ್ದು ಖಚಿತವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.